ಬರತ್ತ ನೋಡಿ.
ಪತ್ರಿಕಾಗೋಷ್ಠಿಯನ್ನು ಕರೆದಂಥ ಉದ್ದೇಶ ಏನಪ್ಪ ಅಂತಂದರೆ, ತುರುವೇಕೆರೆ ತಾಲೂಕು ದಂಡೀಶ್ವರ ಹೋಬಳಿ ಯಲದಬಾಗಿ ಗ್ರಾಮದ ವಾಸಿ ರಾಜಶೇಖರ್ ಎಂಬುವರು ಹನುಮಯ್ಯ ಬಿನ್ ನರಸಯ್ಯ ಎಂಬುವರಿಗೆ 73-74ರಲ್ಲಿ 4 ಎಕರೆ ಜಮೀನು ಮಂಜೂರಾಗುತ್ತೆ. ಈ ಮಂಜೂರಾದ ಜಮೀನನ್ನು 4 ಜನ ಅಣ್ಣತಮ್ಮಂದಿರು ವಿಭಾಗ ಮಾಡ್ಕೊಂಡು ಉಳುಮೆ ಮಾಡ್ಕೊಂಡು ಬಂದಿರ್ತಾರೆ. ಆದರೆ ಯಲಬಾಗಿ ಗ್ರಾಮದ ರಾಜಶೇಖರರು ಬಿನ್ ಪುಟ್ಟಯ್ಯ, ದೇವರಾಜು ಬಿನ್ ಪುಟ್ಟಯ್ಯ ಎಂಬುವರು ಈ ಜಾಗ ನಮ್ಮದು, ನಾವು ಬೇರೆಯವ್ರ ಹತ್ರದಿಂದ ಪಡ್ಕೊಂಡಿದ್ದೀವಿ, ದುಡ್ಡು ಕೊಟ್ಟು ಪಡ್ಕೊಂಡಿದ್ದೀವಿ, ಇದು ಯರ್ಗಯ್ಯ ಅನ್ನೋರ ಕಡೆಯಿಂದ ಪಡ್ಕೊಂಡಿದ್ದೀವಿ ಅಂತ ಹೇಳಿ ಸುಳ್ಳು ಮಾಹಿತಿಯನ್ನು ಕೊಟ್ಟು ಅವ್ರ ಹತ್ರ ಯಾವುದೇ ದಾಖಲೆ ಇಲ್ಲದೆ ಉಳುಮೆ ಮಾಡೋಕ್ಕೆ ಹೋದಂಥ ಹನುಮಯ್ಯ ಮತ್ತು ಬಿನ್ ನರಸಯ್ಯರ ಕುಟುಂಬವ್ರ ಮೇಲೆ ಅವರು ಮಾರಣಾಂತಿಕವಾಗಿ ಹಲ್ಲೆ ಮಾಡೋಕ್ಕೆ ಮುಂದಾಗ್ತಾರೆ. ಉಳುಮೆ ಮಾಡೋಕ್ಕೆ ಹೋದ ಟ್ರ್ಯಾಕ್ಟರ್ಗೆ ಅಡ್ಡಲಾಗಿ ಮಲ್ಕೊಂತಾರೆ, ಜಾತಿ ನಿಂದನೆಯನ್ನು ಸಹ ಮಾಡಿದ್ದಾರೆ. ಮತ್ತು ಉಳುಮೆ ಮಾಡೋ ಸಂದರ್ಭದಲ್ಲಿ ಹೆಂಗಸರ ಕೊಳಲಿರ್ತಕ್ಕಂಥ ಮಾಂಗಲ್ಯ ಸರನ ಮತ್ತು ಅವ್ರ ಕೈಯನ್ನು ಕಚ್ಚಿ ಗಾಯಗೊಳಿಸಿ ಗಲಾಟೆ ಮಾಡಿದ್ದಾರೆ. ಹೀಗಾಗಿ ಏನು ಹನುಮಯ್ಯ ಬಿನ್ ನರಸಯ್ಯ ಎಂಬುವರಿಗೆ ಭೂಮಿ ಮಂಜೂರಾಗಿರೋದು ಸತ್ಯವಾದಂಥದ್ದು. ಅವ್ರಿಗೆ ಸಂಬಂಧಪಟ್ಟಂಥ ಎಲ್ಲ ದಾಖಲೆಗಳು ಇದ್ದಾವೆ. RTC ಬರ್ತಾ ಇದೆ, ಮಂಜೂರು ಕಾಪಿ ಇದೆ, ಮತ್ತು ಸ್ಕೆಚ್ ಕಾಪಿ ಇದೆ, ಮತ್ತು ಅವರು ಉಳುಮೆ ಮಾಡ್ತಕ್ಕಂಥ ಸಾಕ್ಷಿ ಸಹ ಇದೆ. ಆದರೆ ಸರ್ವೆ ನಂಬರ್ 3/15 ಇವರಿಗೆ ಸಂಬಂಧಪಟ್ಟಿತ್ತು. ಸರ್ವೆ ನಂಬರ್ 3/14 ನಾನು ತಗೊಂಡಿರೋದು ಅಂತ ಹೇಳಿ ರಾಜಶೇಖರ್, ಯಲದಬಾಗಿ ವಾಸಿ ರಾಜಶೇಖರ್ ಹೇಳ್ತಾರೆ. 15ಕ್ಕೂ 14ಕ್ಕೂ ಸಂಬಂಧನೇ ಇಲ್ದಲೆ ಇದೇ ನನ್ನ ಜಮೀನು, ನೀವು ನನ್ನ ಜಮೀನನ್ನು ಹುಡುಕಿಕೊಟ್ರೆ ನಾನು ಈ ಜಮೀನನ್ನ ಬಿಟ್ಟೋಗ್ತೀನಿ ಅಂತ ಹೇಳಿ ಉದ್ದಟತನದಿಂದ ಮಾತಾಡ್ತಾರೆ. ಈ ವಿಚಾರವಾಗಿ ನಾವು ರಾಜಶೇಖರ್ ಕುಟುಂಬದ ಮೇಲೆ ಒಂದು ಕಂಪ್ಲೇಂಟ್ನು ಸಹ ಪೊಲೀಸ್ ಇಲಾಖೆಯಲ್ಲಿ ಕೊಟ್ಟಿದ್ದೀವಿ. ಇದು ವಿಚಾರಣೆಯನ್ನು ಪೊಲೀಸ್ ಇಲಾಖೆಯವರು ಸಹ ನೀಡಿದ್ದಾರೆ. ಮಾಡಿ ದಾಖಲಾತಿಗಳು ನಿಮ್ಮದು ಸರಿ ಇದೆ, ನೀವು ನಿಮ್ಮ ಪೊಸಿಷನ್ಗೆ ಹೋಗ್ಬೋದು ಅಂತ ಹೇಳಿದ ಮೇಲೆ ನಾವು ಪೊಸಿಷನ್ಗೆ ಹೋಗಿ ಉಳುಮೆ ಮಾಡೋಕ್ಕೆ ಹೋದಾಗ ಇಷ್ಟೆಲ್ಲ ರಾದ್ಧಾಂತಗಳನ್ನು ರಾಜಶೇಖರ್ ಕುಟುಂಬದವ್ರು ಮಾಡಿದ್ದಾರೆ. ರಾಜಶೇಖರ್ ಕುಟುಂಬದಲ್ಲಿ ರಾಜಶೇಖರ್ ಪತ್ನಿ ಪುಟ್ಟಮ್ಮ ಮತ್ತು ದೇವರಾಜ್ ಅವರ ಪತ್ನಿ ಮಣಿಯಮ್ಮ ಇವರು ಬಂದಂಥ ಏನು ಒಂದು ಭೂಮಿಗೆ ಸಂಬಂಧಪಟ್ಟಂಥ ಅವರು ಅದಕ್ಕೆ ಒಳಗಡೆ ಹೋದಾಗ ಅವರಿಗೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿರ್ತಾರೆ. ಮತ್ತು ಕೊಳ್ಳಲಿದ್ದ ಮಾಂಗಲ್ಯ ಚೈನನ್ನು ಕಿತ್ತು ಬಿಸಾಡಿರ್ತಾರೆ. ಜಾತಿ ನಿಂದನೆಯನ್ನು ಬಾಯಿಗೆ ಬಂದಂತೆ ಜಾತಿ ಹಿಡಿದು ಮಾತಾಡಿದ್ದಾರೆ. ಹೀಗಾಗಿ ನಾವು ಪೊಲೀಸ್ ಇಲಾಖೆಯಲ್ಲಿ ಕಂಪ್ಲೇಂಟನ್ನು ಸಹ ಕೊಟ್ಟಿದ್ದೀವಿ. ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ, ತಹಸೀಲ್ದಾರ್ ಅವರಿಗೆ ಈ ಸಂಬಂಧಪಟ್ಟಂಥ ಎಲ್ಲ ದಾಖಲೆಗಳನ್ನು ತೋರಿಸಿ ಅವರು ನೀವು ಆ ಭೂಮಿ ಉಳುಮೆ ಮಾಡೋಕ್ಕೆ ಹೋಗ್ಬೋದು ಅಂತ ಹೇಳಿದ ಮೇಲೆ ನಾವು ಅಲ್ಲಿ ಹೋಗಿದ್ದೀವಿ. ಆದರೂ ಸಹ ಅವರು ನಮಗೆ ಯಾವುದೇ ಥರದ ಒಂದು ಇದನ್ನು ಕೊಡದಲೇ, ಮರ್ಯಾದೆಯನ್ನು ಕೊಡದಲೇ ಗಲಾಟೆ ಮಾಡಿದ್ದಾರೆ. ಹೀಗಾಗಿ ತಾಲೂಕಾಡಳಿತ ಮತ್ತು ಪೊಲೀಸ್ ಇಲಾಖೆ ನಮಗೆ ಸೂಕ್ತ ರಕ್ಷಣೆ ಕೊಟ್ಟು ಉಳುಮೆ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಇಲ್ಲ ಅಂದರೆ ಮುಂದಿನ ದಿನದಲ್ಲಿ ತಾಲೂಕು ಕಚೇರಿ ಮುಂದೆ ಉಪವಾಸ ಸತ್ಯಾಗ್ರಹವನ್ನು ಮಾಡ್ತೀವಿ ಅಂತೇಳಿ ನಾವು ಆಗ್ರಹಿಸ್ತಾ ಇದ್ದೀವಿ.
ಬನ್ನಿ, ಮುಂದಕ್ಕೆ ಬನ್ನಿ, ಮುಂದೆ ಬರ್ರಿ ಅಣ್ಣ, ನೀವು ಮುಂದೆ ಬನ್ನಿ, ಸೇರ್ತೀರಿ.
ಈ ಕಡೆ, ಈ ಕಡೆ. ಬಿಡಿ.
ಬರತ್ತ ಇತ್ಲ ನೋಡಿ. ಬನ್ನಿ.